ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ಇವತ್ತು ಮಧ್ಯಾಹ್ನ ಬ್ಲಾಗ ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಇನ್ನು ಯಾರು ನಮ್ಮ ಚಾನಲ್ ನೋಡಿಲ್ಲ ಅಂದರೆ ಬಡವನ ಮಗಳು ಚಾನಲ್ ಅಂತ ಹೇಳ್ಬಿಟ್ಟು ನೋಡಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ರೀ. ನನಗೆಲ್ಲ ಸಪೋರ್ಟ್ ಮಾಡ್ತಾ ಇದ್ದವರಿಗೆಲ್ಲರಿಗೂ ನಾನು ಕೂಡ ಸಪೋರ್ಟ್ ಮಾಡ್ತೀನಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ರೀ ಸ್ನೇಹಿತರೆ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿರಿ, ನಾನು ಕೂಡ ನಿಮಗೆ ಸಪೋರ್ಟ್ ಮಾಡ್ತೀನಿ ರೀ. ಬರ್ರಿ, ಇವತ್ತಿನ ಬ್ಲಾಗಲ್ಲಿ ಏನಂತ ನೋಡ್ಕೊಂಬರಮ್ರಿ. ಇವತ್ತು ಸಿಂಪಲಾಗಿ ಅನ್ನ ಮಾಡ್ಕೊಂಡೀನಿ ರೀ, ಚಿತ್ರಾನ್ನ ರೀ ಸ್ನೇಹಿತರೆ. ಅದಕ್ಕೆ ಸ್ವಲ್ಪ ಜೀರಾ ರೈಸ್ ಹಾಕ್ಲೇನೆ ಮಾಡೀನಿ ರೀ. ಸುಮ್ಮ ಏನು ಸ್ವಲ್ಪ ಸಾಮಗ್ರಿಗಳನ್ನ ಹಾಕಿ ಮಾಡೀನಿ ರೀ. ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದೆರಡು ಬೆಳ್ಳುಳ್ಳಿ, ಒಂದಿಷ್ಟು ಉಳ್ಳಾಗಡ್ಡಿ ಹಾಕಿ ಮಾಡೀನಿ ರೀ ಸಿಂಪಲಾಗಿ. ಜಾಸ್ತಿ ಉಳ್ಳಾಗಡ್ಡಿ ಉಣ್ಬಾರ್ದು ಅಂತಾರಲ್ಲ ರೀ ಆಪ್ರೇಷನ್ ಆದಾಗ, ಹಾಗಾಗಿ ಜಾಸ್ತಿ ಉಳ್ಳಾಗಡ್ಡಿ ಹಾಕಿಲ್ಲ ರೀ, ಕಮ್ಮಿನೇ ಹಾಕೀನಿ. ಒಂದಿಷ್ಟು ಬೆಳ್ಳುಳ್ಳಿ ಹಾಕಿ ಮಾಡಿದ್ದೀನಿ ರೀ. ಪೂರ್ತಿ ವಿಡಿಯೋ ಸಹ ಮಾಡ್ಲಿಕ್ಕೆ ಆಗಲಿಲ್ಲ ರೀ, ಎಲ್ಲರೂ ಕೂಡ ಕ್ಷಮಿಸ್ರಿ. ಇಷ್ಟೇ ಸ್ವಲ್ಪ ಸಾಮಗ್ರಿಗಳನ್ನ ಹಾಕಿ ಸಾಂಬಾರು ಅಕ್ಕಿ ಅನ್ನನೇ ಮಾಡೀವಿ ರೀ. ಅಕ್ಕಿ ಎಲ್ಲ ಖಾಲಿ ಆಗಿಬಿಟ್ಟವ್ರಿ ಸ್ನೇಹಿತರೆ. ಅದಕ್ಕೆ ಇವತ್ತು ಒಂದು 2 ಕಿಲೋದಷ್ಟು ತಂದಾರ್ರಿ ನಮ್ಮ ಮನೆಗೆ ಇವತ್ತು ಸಾಂಬಾರು ಅಕ್ಕಿ ರೀ. ಅದಕ್ಕೆ ಅದನ್ನೇ ಅನ್ನ ಮಾಡಿದ್ದೀನಿ ರೀ ಇವತ್ತು. ನೋಡಿರಿ, ಎಷ್ಟು ಚೆನ್ನಾಗಿ ಬಂದದ್ರಿ ಸಾಂಬಾರು ಅಕ್ಕಿ ಅನ್ನ ಅಂತೂ ತುಂಬ ಚೆನ್ನಾಗಾಗುತ್ತೆ ರೀ, ಉಣ್ಣಾಕೂ ಹಿತವಾಗಿರುತ್ತೆ ರೀ ಅನ್ನ. ಅದಕ್ಕೆ ನಾವು ಎಷ್ಟು ದಿವಸ ಆಯ್ತು ರೀ ಸಾಂಬಾರು ಅಕ್ಕಿ ಉಣಲ್ರಿ, ನಿನ್ನೆ ಅಷ್ಟೇ ತಂದಾರ್ರಿ. ಅದಕ್ಕೆ ಇವತ್ತು ಸ್ವಲ್ಪ ಚಿತ್ರಾನ್ನ ಮಾಡಿದೆ ರೀ ಸ್ನೇಹಿತರೆ. ಬರ್ರಿ ಎಲ್ಲರೂ ಊಟ ಮಾಡೋಣ ಅಂತ ಎಲ್ಲ ಸ್ನೇಹಿತರಿಗೂ ಕೇಳ್ಕೊಳ್ತೇನೆ ರೀ. ಬರ್ರಿ ಇವತ್ತು ಬಡವರ ಮನೆ ಊಟ ಮಾಡೋಕ್ಕಂತ ಕೇಳ್ಕೊಳ್ತೇನೆ ರೀ. ನಾನು ಇವಾಗ ಊಟ ಮಾಡ್ಬೇಕು ರೀ. ಮಧ್ಯಾಹ್ನಕ್ಕೆ ಅದೇ ಇದು ಮಾಡ್ಕೊಂಡಿದ್ರಿ, ಉಪ್ಪಿಟ್ಟು ಮಾಡ್ಕೊಂಡಿದ್ರಿ ಬೆಳಗ್ಗೆ. ಅದಕ್ಕೆ ಇವಾಗ ಮಧ್ಯಾಹ್ನಕ್ಕೆ ಅನ್ನ ಮಾಡಿದ್ರೆ ಆಯ್ತು ಅಂತೇಳಿ ಸ್ವಲ್ಪ ಜೀರಿಗೆ ಅದು ಹಾಕಿ ಸ್ವಲ್ಪ ಚಿತ್ರಾನ್ನ ಅಪ್ಲೇನೆ ಮಾಡ್ಕೊಂಡೀನಿ ರೀ ಫ್ರೆಂಡ್ಸ್. ಸಿಂಪಲಾಗಿ ಟೊಮೆಟೊ ಅದೇನು ಕೂಡ ಹಾಕಿಲ್ಲ ರೀ, ಸ್ವಲ್ಪನೇ ಸಾಮಗ್ರಿ ಹಾಕಿ ಚಿತ್ರಾನ್ನ ಮಾಡೀನಿ ರೀ ಸ್ನೇಹಿತರೆ. ನಾನು ಪೂರ್ತಿ ವಿಡಿಯೋಸ್ ನಿಮ್ಮ ಜೊತೆಗೆ ಶೇರ್ ಮಾಡೋಕ್ಕಾಗಲಿಲ್ಲ ರೀ, ಎಲ್ಲರೂ ಕೂಡ ಕ್ಷಮಿಸ್ರಿ ಅಂತ ಕೇಳ್ಕೊಳ್ತೀನಿ ರೀ. ಅದಕ್ಕೆ ಇನ್ನೂ ಯಾರು ವಿಡಿಯೋಸ್ ನೋಡಿಲ್ಲ ಅಂದರೆ ಪ್ಲೀಸ್ ಎಲ್ಲರೂ ನೋಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಒಂದು ಲೈಕ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ರೀ. ಅದಕ್ಕೆ ನೋಡಿರಿ ಅನ್ನ ಎಷ್ಟು ಸೂಪರಾಗಿ ಬಂದದ ಅಂತ ಹೇಳ್ಕೊಂಡು ನೋಡ್ಬೋದು ರೀ. ತುಂಬ ಚೆನ್ನಾಗಾಗ್ಯದ ರೀ ಅನ್ನ ಕೂಡ. ಸಾಂಬಾರು ಅಕ್ಕಿ ಇದ್ದರೆ ಅನ್ನ ಸೂಪರಾಗಿರ್ತದೆ ರೀ, ಉಣ್ಣಕ್ಕಂತೂ ತುಂಬ ಹಿತವಾಗಿರ್ತದೆ ರೀ. ಅದಕ್ಕೆ ಅನ್ನ ಉಣಲ್ದು ಎಷ್ಟು ದಿವಸ ಆಗಿತ್ತು ರೀ ಸ್ನೇಹಿತರೆ ನಾವು ಸಾಂಬಾರು ಅಕ್ಕಿ ಅನ್ನ ಉಂಡು. ಅದಕ್ಕೆ ಇವತ್ತು ಮತ್ತೆ ಅನ್ನ ಉಣ್ತಾ ಇದ್ದೀವಿ ನೋಡಿರಿ. ಇದಿಲ್ಲ ಅಂದರೆ ರಾಸನ್ ಅಕ್ಕಿನೇ ಉಣ್ತಿದ್ದೇವೆ ರೀ. ಇವತ್ತು ಸಾಂಬಾರು ಅಕ್ಕಿ ತಂದಿವಲ್ಲ ರೀ, ಹಾಗಾಗಿ ಇವತ್ತು ಸಾಂಬಾರು ಅಕ್ಕಿ ಊಟ ಮಾಡ್ತಾಯಿದ್ದೀನಿ ನೋಡಿರಿ ಸ್ನೇಹಿತರೆ. ನಿಮ್ಮೆಲ್ಲರ ಆಶೀರ್ವಾದ ಕೃಪೆ ನನ್ನ ಮೇಲೆ ಹೀಗೆ ಇರಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ರೀ. ಅದಕ್ಕೆ ನನಗೆ ಯಾವ್ದು ಆಪ್ರೇಷನ್ ಆಗ್ಯದ ಅಂತ ಕೇಳಿದ್ರಲ್ಲ ರೀ ಸ್ನೇಹಿತರೆ, ಪೂಜಾ ಮೇಡಮ್ ಅವ್ರು ಕೇಳಿರಿ ಯಾವ್ದು ಆಪ್ರೇಷನ್ ಆಗ್ಯದ ಅಂತೇಳಿ. ನನಗೆ ಹೊಟ್ಟೆ ನೋವಿಂದ ಆಪ್ರೇಷನ್ ಆಗ್ಯದ ರೀ ಸ್ನೇಹಿತರೆ. ಅದಕ್ಕೆ ಹೊಟ್ಟೆ ನೋವಿನಿಂದ ನನಗೆ ಭಾಳ 4 ವರ್ಷದಿಂದ ಹೊಟ್ಟೆ ಕಡಿತಾ ಇತ್ತು ರೀ. ಹಾಗಾಗಿ ನಾನು ಜಾಸ್ತಿ ಏನೋ ಕೇರ್ಲೆಸ್ ಮಾಡಲಿಲ್ಲ ರೀ. ಅದು ಹಾಗೆ ಆಸ್ಪತ್ರೆಗೆ ಹೋಗೋದು, ತೋರಿಸ್ಕೋದು, ಕಮ್ಮಿ ಮಾಡ್ಕೋದು, ಹಾಗೆ ಮುನ್ನೋಡಿ ಕೆಲಸ ಮಾಡಿದ್ರೆ ಅದು ಒಳಗಡೆ ಅಂತೂ ಪೂರನೇ ಗಡ್ಡೆ ಆಗ್ಬಿಟ್ಟಿತ್ತು ರೀ. ಗಡ್ಡೆ ಆಗಿಬಿಟ್ಟು ಇಷ್ಟೆಲ್ಲ ದೊಡ್ಡದಾಗಿತ್ತು ಅಂತೇಳಿ ಸ್ಕ್ಯಾನಿಂಗ್ ರಿಪೋರ್ಟ್ದಲ್ಲಿ ಹೇಳಿರಿ. ಹಾಗಾಗಿ ಅದು ಆಪ್ರೇಷನ್ ಮಾಡ್ಬೇಕಂದ್ರು ರೀ. ಅದಕ್ಕೆ ಗಡ್ಡೆ ತೆಗಿಯೋಕೆ ಹೊಟ್ಟೆದು ಆಪ್ರೇಷನ್ ಮಾಡಿ ತೆಗ್ದಾರ ನೋಡ್ರಿ ಸ್ನೇಹಿತರೆ. ಹಾಗಾಗಿ ಇವತ್ತು ಈಗ ನಂದು ಎಲ್ಲ ಆಪ್ರೇಷನ್ ಮಾಡ್ಕೊಂಡು ಒಂದು 25 ದಿವಸ ಆಯ್ತು ರೀ ಇವತ್ತಿಗೆ. ಅದಕ್ಕೆ ನೋಡ್ರಿ ಇವತ್ತು ಮಳೆ ಎಷ್ಟೊಂದು ಬರ್ತಾ ಇದೆ ರೀ ಸ್ನೇಹಿತರೆ, ನೋಡ್ಬೋದು ರೀ. ಇವತ್ತು ಸ್ವಲ್ಪ ಮಳೆ ಬಂದದ್ರಿ. ಮಳೆ ನೋಡ್ರಿ ಅಷ್ಟೊಂದು ಜೋರು ಇಲ್ರಿ, ಸಣ್ಣಾಗೆ ಬಂದದ್ರಿ. ಗಾಳಿ ಎಲ್ಲ ಬಿಟ್ಟದ್ರಿ ಸ್ವಲ್ಪ. ಅದಕ್ಕೆ ತುಂಬ ಚೆನ್ನಾಗಿ ತಣ್ಣ ತಣ್ಣಗೆ ಬಿಟ್ಟದ್ರಿ ಗಾಳಿ ಇವತ್ತೆಲ್ಲ.
ಅದಕ್ಕೆ ಅನ್ನ ಅಷ್ಟೇ ಉಂಡೆ ರೀ. ಮತ್ತು ಅನ್ನ ಉಂಡೆ ರೀ. ಉಳ್ಳಾಗಡ್ಡಿ ಉಣ್ಬಾರ್ದು ಅಂತಾರೆ ರೀ ಸ್ನೇಹಿತರೆ. ಅದಕ್ಕೆ ಉಂಡ್ರೆ ಏನಾಗುತ್ತೋ ಗೊತ್ತಿಲ್ಲ ರೀ ನನಗೂ. ನಾನು ಭಯಪಟ್ಟು ಉಳ್ಳಾಗಡ್ಡಿ ಉಣ್ಬಾರ್ದು, ಏನೋ ತಿಂಡಿ ಕೊಡ್ತದೆ, ಆಪ್ರೇಷನ್ ಅದಲ್ಲ ಅಂತಾರಲ್ಲ ರೀ ಸ್ನೇಹಿತರೆ. ನನಗೂ ಕೂಡ ಅಷ್ಟೊಂದು ಗೊತ್ತಿಲ್ಲ. ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ ರೀ. ನನಗೂ ಕೂಡ ಅಷ್ಟು ಏನೂ ಗೊತ್ತಿಲ್ಲ ಸ್ನೇಹಿತರೆ, ಕ್ಷಮಿಸ್ರಿ. ಮತ್ತು ನಾಳೆ ಸಿಗ್ತೀನಿ ರೀ. ನಮಸ್ಕಾರ ರೀ.